ಸ್ಪೆಕುಲೇಷನ್ಸ್ ಎಲ್ಲ ಮಾಡೋಕೆ ಹೋಗಿ ಅಂತ ನಾನು ಮೊನ್ನೆ ತಾನೆ ಅವ್ರನ್ನ ದೆಹಲಿಯಲ್ಲಿ ಭೇಟಿ ಮಾಡಿ ಕೊಟ್ಟಿದ್ದೀನಿ ಕಾಂಗ್ರೆಸ್ ಪಕ್ಷಕ್ಕೆ ಯಾವಾಗೆಲ್ಲ ಹಿರಿಯರ ಸಲಹೆ ಅವಶ್ಯಕತೆ ಇದೆ ಮಾರ್ಗದರ್ಶನ ಅವಶ್ಯಕತೆ ಇದೆ ಖಂಡಿತ ಭೇಟಿ ಮಾಡ್ತೀನಿ ನಾನು ನಾಲ್ಕು ಎಮ್ ಎಲ್ ಸಿ ಸೀಟ್ನ ಅನೌನ್ಸ್ ಮಾಡಬೇಕು ಪತ್ರ ಕೊಟ್ಟಿದ್ದೀನಿ ನಮ್ಮ ಗ್ರ್ಯಾಡೇಟ್ ಕಾನ್ಸ್ಟಿಟ್ಯೂಷನ್ಗೆ ಆ ವಿಚಾರದಲ್ಲಿ ನಿನ್ನೆಲ್ಲ ನಮ್ಮ ಎಮ್ ಎಲ್ ಸಿಗಳಿಗೆ ಯಾರ್ಯಾರು ಗ್ರಾಜುಯೇಟ್ ಟೀಚರ್ ಕಾನ್ಸಲ್ಸ್ ಇದ್ರು ಅವರೆಲ್ಲ ಇದು ಕಾಡಲು ಮಾತಾಡ್ತಿದ್ದಾರೆ ಅವ್ರಿಗೆಲ್ಲ ನೀವು ಏರಿಯಾನೆಲ್ಲ ವಹಿಸ್ಕೋಬೇಕು ಅಂತ ಹೇಳಿದ ಅವರೆಲ್ಲ ವಹಿಸ್ಕೊಂಡು ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ ಮಂತ್ರಿಗಳೆಲ್ಲ ಜವಾಬ್ದಾರಿ ಪರ್ಸಿ ಕನ್ಸ ಮಾಡಕ್ಕೆ ಕೊಡಬೇಕಾಗುತ್ತೆ ಅವ್ರಿಗೆ ನಮ್ಮ ತಾರೀಕು ಇಮ್ರಾನ್ ಅವರ ಜನ್ಮ ದಿನ ಮುನ್ನೂರ ಅರವತ್ತೊಂಬತ್ತು ವಾರ್ಡನ್ನು ತಿಳಿದ್ವಿ ಅಪ್ಲಿಕೇಶನ್ ಕೂಡ ಈಗ ನಾವು ತೆಗೆದುಕೊಡ್ಬೇಕು ಸೊ ಏನು ಮಾಡಬೇಕು ನಾನು ರೇಡಿಯೋ ಹೇಳಲಿದೆ ಕೇಳ್ಬಿಟ್ಟು ಅದನ್ನು ನಾನು ಮಾಡಿ ಈಗ ಸೆಂಟ್ರಲ್ ಜೈಲ್ಗೆ ಹೋಗಿದ್ದೆ ನಮ್ಮ ಎಮ್ ಎಲ್ ಎಗಳು ಒಬ್ಬ ರಾಜಕೀಯವಾಗಿ ಅವರು ಭಾಳ ದೊಡ್ಡ ಶ್ರಾಂತಿ ನಡೆಸಿ ಅವ್ರನ್ನ ಜೈಲಿಗೆ ಹಾಕಿದ್ದಾರೆ ಅವರಿಬ್ಬರಿಗೂ ಮಾತಾಡಿ ಧೈರ್ಯ ಮಾಡಿದ್ದಾರೆ ಸರ್ ಫೋನ್ ಮೂಲಕ ಖರ್ಗೆ ಅವ್ರ ಜೊತೆ ಸಿಎಂ ಅವ್ರು ಮಾತಾಡಿದ್ದಾರೆ ನಾಳೆ ಅವ್ರಿಗೆ ಭೇಟಿಗೆ ಕೊಟ್ಟಿದ್ದಾರೆ ಅಂತ ಸರ್ ತಪ್ಪೇನಿದೆ ಮಾತಾಡ್ಬೋದ ಮುಖ್ಯಮಂತ್ರಿಗಳು ಯಾವ ಬಂದಿಲ್ಲ ಬದಲಾಗಿರೋದು ನಿಮ್ಗೆ ಬರ್ಲಾಗಿರೋದು ನಿಮಗೆ ನನಗೂ ಗೊಂದ ಇಲ್ಲ ಮುಖ್ಯಮಂತ್ರಿಗೂ ಗೊಂದಲ ಇಲ್ಲ ಏನು ಹೇಳಿದ್ದಾರೆ ಅದಕ್ಕೆ ನಾವೆಲ್ಲ ಬದ್ಧ ಅಂತ ಹೇಳ್ತೀವಿ ಎ ಸಿ ಸಿ ಅವರು ಏನ್ ಹೇಳ್ತಾರೆ ಅದಕ್ಕೆ ನಾವೆಲ್ಲ ಬದ್ಧ ಅಂತ ಹೇಳ್ತೀವಿ ಅಷ್ಟೇ ಅವ್ರು ಅವ್ರಿಗೆ ಏನೇನಬೇಕ ಅವರೇ ಹೇಳಲ್ರಿ ನಾವು ಯಾರಿಗೂ ಅವ್ರಿಗೆ ಅವ್ರ ಅಥಾರಿಟಿನ ನಾವು ಕ್ವಶನ್ ಮಾಡಿಲ್ಲ ಯಾವತ್ತೂ ಕ್ವಶ್ಚನ್ ಮಾಡಿಲ್ಲ ನೀವು ರೀಶಫಲ್ ಮಾಡಿ ಅಂತ ಯಾವತ್ತೂ ಹೇಳಿಲ್ಲ ರಿಶಫಲ್ ಮಾಡ್ತೀವಿ ಅಂತ ಅವ್ರಿಗಿರೋಂಥ ಅಥಾರಿಟಿ ಹೇಳಿದ್ದಾರೆ ಐದು ವರ್ಷ ಇರಲ್ಲ ಅಂತ ನಾವು ಯಾರು ಹೇಳಿಲ್ಲ ನಾನು ಐದು ವರ್ಷ ಇರ್ತೀನಿ ಅಂತ ಹೇಳಿದ್ದಾರೆ ದೊಡ್ಡವರು ಮೇಲೆ ನಾವೆಲ್ಲ ಚಿಕ್ಕವರು ಅವ್ರ ಮಾತ್ರ ಕೇಳ್ಕೊಂಡು ಗೌರವದಿಂದ ನಮ್ರತೆಯಿಂದ ನಾವೆಲ್ಲ ಇರಬೇಕು ಸಂಪುಟ ಪುನಾರಚನೆ ಮಾಡೋದು ನಿಮ್ಗೆ ಇಷ್ಟ ಇದೆಯಾ ಇಲ್ಲ